ಕರ್ನಾಟಕ ಸ್ಟೇಟ್ ಗೋರ್ಮೆಂಟ್ ಮುಸ್ಲಿಂ ಎಂಪ್ಲಾಯ ವೆಲ್ಫೇರ್ ಅಸೋಸಿಯೇಷನ್ ರಾಜ್ಯ ಪದಾಧಿಕಾರಿಗಳು ಹಾಗೂ ಉರ್ದು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರು ಸರ್ವಾನುಮತದಿಂದ ಅಧ್ಯಕ್ಷರನ್ನಾಗಿ ಎಂಡಿ ಮೊಮಿನ್ ಇವರನ್ನ ಆಯ್ಕೆ ಮಾಡಿದರು. ಇಂದು ಅಂದರೆ 3/2/2024ರಂದು ಹಾವೇರಿ ಜಿಲ್ಲೆ ಶಿಗ್ಗಾಂವ್ ತಾಲೂಕಿನ ಶಿಗ್ಗಾಂವ್ ಪಟ್ಟಣದ ಶಿಕ್ಷಕರ ಪತ್ತಿನ ಸಹಕಾರಿ ಸಂಘದ ಸಭಾಂಗಣದಲ್ಲಿ ಕರ್ನಾಟಕ ಸ್ಟೇಟ್ ಗವರ್ಮೆಂಟ್ ಮುಸ್ಲಿಂ ಎಂಪ್ಲಾಯಿ ವೆಲ್ಫೇರ್ ಅಸೋಸಿಯೇಷನ್ ವತಿಯಿಂದ ಆಗಮಿಸಿದ್ದ ಸುಮಾರು 80ರಿಂದ 100 ಮುಸ್ಲಿಂ ಸರ್ಕಾರಿ ನೌಕರರ ಸಮ್ಮುಖದಲ್ಲಿ ಎಲ್ಲರೂ ಒಮ್ಮತ ಪಡೆದು ಸಂಘವನ್ನು ರಚನೆ ಮಾಡಿ ಸರ್ಕಾರಿ ಪ್ರೌಢಶಾಲೆ ಹೊಸೂರಿನ ಶಿಕ್ಷಕರಾದ ಎಂಡಿ ಮೊಮಿನ್ ಇವರನ್ನ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದರು. ಶಿಗ್ಗಾಂವಿ ತಾಲೂಕಿನ ಹಿರಿಯ ನೌಕರರಾದ ಹೊಸ್ಮನಿ ಸರ್ ಹಾಗೂ ಆರ್ಐ ಹೊಟ್ಟೂರು ಸರ್ ಮಾರ್ಗದರ್ಶನದಲ್ಲಿ ಈ ಕಮಿಟಿ ರಚನೆಯನ್ನ ಮಾಡಲಾಯಿತು. ನಂತರ ಗೌರವ ಅಧ್ಯಕ್ಷರಾಗಿ ಎಂಎಫ್ ಹೊಸ್ಮನಿ ಆಯ್ಕೆ ಮಾಡಲಾಯಿತು. ಕಾರ್ಯಾಧ್ಯಕ್ಷರಾಗಿ ಎಂಐ ಶೇಖ್ ಸನದಿಯನ್ನ ಆಯ್ಕೆ ಮಾಡಲಾಯಿತು. ಕಾರ್ಯದರ್ಶಿಯನ್ನಾಗಿ ಮೊಹಮ್ಮದ್ ಖಾಸಿಂ ಇವರನ್ನ ಆಯ್ಕೆ ಮಾಡಲಾಯಿತು. ಖಜಾಂಚಿಯನ್ನಾಗಿ ಜಬಿಯುಲ್ಲಾ ಗಂಗನ್ ಕೋಟೆಯವರನ್ನ ಆಯ್ಕೆ ಮಾಡಲಾಯಿತು ಎಂದು ಕೆಎಸ್ಜಿ ಮೇವಾ ಜಿಲ್ಲಾ ಘಟಕದ ಕಾರ್ಯದರ್ಶಿಗಳಾದ ಶ್ರೀ ಖಾಜಾ ಮೈನುದ್ದೀನ್ ಪತ್ರಿಕಾ ಪ್ರಕಟಣೆ ಮಾಹಿತಿ ನೀಡಿದರು. ರಾವಲ್ ಸಭೆ, ಹುಬ್ಬಳ್ಳಿ, ಜೀವನದ ನೆರಳು ನ್ಯೂಸ್.